Hi friends, welcome to Cu Jagan vlogs. Friends, ಏನು ಈ ಕ್ಲಿಪ್ಪಿಂಗಲ್ಲಿ ನೋಡ್ತಿದ್ದೀರಾ, ಇದನ್ನೆಲ್ಲರೂ ವಿರಾಟ್ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಇದು ವಿರಾಟ್ ಅಲ್ಲ, ಇದು ವಿರಾಟ್ ಥರನೇ ಹೋಲಿಕೆ ಇರುವ ಬೇರೊಂದು ಆನೆ. ಇದು ಬಂದು ಸಹ ವಿರಾಟ್ ಇರುವಂಥ ಜಾಗದಲ್ಲಿ ವೀರನ ಹೊಸಳಿಯಲ್ಲಿ ರೈತರ ಜಮೀನಿಗೆ ನುಗ್ಗಿ ಲೂಟಿ ಮಾಡ್ತಿದ್ದಂಥ ಆನೆ. ಈ ಆನೆನ ಕ್ಯಾಪ್ಚರ್ ಮಾಡಿ ರೇಡಿಯೋ ಕಾಲರ್ ಅಳವಡಿಸ್ತಾರೆ. ಇದರ ಸ್ಟೋರಿನ ಹೇಳ್ತೀನಿ ಕೇಳಿ. ಇದನ್ನು ಕ್ಯಾಪ್ಚರ್ ಮಾಡೋಕ್ಕೆ ಅಂತೇಳಿ ನಮ್ಮ abimanyu, Srikantha, arjuna, mahendra, Maharashtra Bhima, Karnataka Bhima ಈ ಆನೆಗಳು ಭಾಗವಹಿಸುತ್ತವೆ. ಆದರೆ ಇನ್ನು ಮೊದಲ ದಿನ ಕಾರ್ಯಾಚರಣೆ ಮಾಡೋಕ್ಕೆ ಹೋದಾಗ ಕಾರ್ಯಾಚರಣೆ ಯಶಸ್ವಿಯಾಗಲ್ಲ. ಇದು ಕೂದಲೆಳೆ ಅಂತರದಿಂದ ತಪ್ಪಿಸಿಕೊಳ್ಳುತ್ತೆ. ನೀವು ನೋಡ್ಬೋದು ಆ ವಿಡಿಯೋ ಕ್ಲಿಪ್ಪಿಂಗಲ್ಲಿ ವಸಂತ abimanyu ಮೇಲೆ ವಸಂತ ಅವರು ಕಾರ್ಯಾಚರಣೆಗೆ ಅಂತ ಹೋಗ್ತಾರೆ. ಆನೆ ನಿಲ್ಲಲ್ಲ, ಅಟ್ಟಿಸ್ಕೊಂಡು ಹೋದ್ರೂ ಆನೆ ನಿಲ್ಲಲ್ಲ, ತಪ್ಪಿಸಿಕೊಂಡು ಕಾಡಿಗೆ ಹೋಗುತ್ತೆ. ತಿರ್ಗಾ ಇದನ್ನು ಎರಡನೇ ಬಾರಿಗೆ ಸ್ಕೆಚ್ ಹಾಕ್ತಾರೆ. ಎರಡನೇ ಬಾರಿಗೂ ತಿರ್ಗಾ ಇದೇ ಆನೆಗಳು ಶ್ರೀಕಂಠನ ಬಿಟ್ಟು ಶ್ರೀಕಂಠನ ಜಾಗದಲ್ಲಿ ಅಶ್ವತ್ಥಾಮ ಬರುತ್ತೆ. ಹಾಗೆ ಈ ಆನೆನ ಕ್ಯಾಪ್ಚರ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಎರಡನೇ ಬಾರಿ ಮಾತ್ರ ಕಾರ್ಯಾಚರಣೆ ಮಾಡಿ ಈ ಆನೆನ ಹಿಡಿತಾರೆ. ಹಿಡಿದು ರೇಡಿಯೋ ಕಾಲರನ್ನು ಅಳವಡಿಸಿರ್ತಾರೆ. ಇದು ಸಹ ವೀರನ ಹೊಸಲಿ ಭಾಗದ ಆನೆ. ಇದು ಸುಮಾರು ಜನ ಕೇಳ್ತೀವಿ ವಿರಾಟ್ ಅಲ್ವ ಅಂತ. ಇದು ಆ್ಯಕ್ಚುಲಿ ವಿರಾಟ್ ಅಲ್ಲ, ಇದೇನು ಇದು ಒಂಟಿ ಆನೆ, ಇದು ಸಪ್ರೇಟ್. ಇದಕ್ಕೆ ರೈಲ್ವೆ ಬ್ಯಾರಿಕೇಡೆಲ್ಲ ಯಾವುದೂ ಲೆಕ್ಕಕ್ಕಿರಲಿಲ್ಲ. ನೀವು ನೋಡ್ತಾ ಇರ್ಬೋದು ವಿರಾಟ್ ಎಷ್ಟು ಚೆನ್ನಾಗಿ ಆರಾಮಾಗಿ ಹತ್ತಿ ಓಡಾಡುತ್ತೆ ಅಂಥೇಳಿ. ರೇಡಿಯೋ ಕಾಲರೆಲ್ಲ ಅಳವಡಿಸಿ ಆದಮೇಲೆ ಅಭಿಮನ್ಯುವೊಟ್ಟಿಗೆ ಮೆಲ್ಲೆ ಮೆಲ್ಲೆ ಫೈಟಿಗೆಲ್ಲ ಟ್ರೈ ಮಾಡ್ತಾನೆ. ಆ ವಿಡಿಯೋನೂ ಸಹ ಇದೆ, ನೋಡ್ಬೋದು. ಈ ಕಾರ್ಯಾಚರಣೆಯಲ್ಲಿ ಮೊದಲ ಕಾರ್ಯಾಚರಣೆಯಲ್ಲಿ arjuna ಇತ್ತು. ಎರಡನೆಯ ಕಾರ್ಯಾಚರಣೆ arjuna ಮೋಸ್ಟ್ಲಿ ಬಂದಿರಬಹುದು ಅಂತ ಕಾಣುತ್ತೆ. ಅದು ನನಗೆ ಅಷ್ಟು ಮಾಹಿತಿ ಇಲ್ಲ. ಆದರೆ ವಿರಾಟ್ ಕಾರ್ಯಾಚರಣೆಯಲ್ಲಿ arjuna ಅಬ್ಸೆಂಟ್ ಆಗಿತ್ತು. ಇದಕ್ಕೆ ಮೋಸ್ಟ್ಲಿ ಬಂದಿರ್ಬೋದು, ಎರಡನೇ ಕಾರ್ಯಾಚರಣೆಗೂ ಬಂದಿರ್ಬೋದು. ಯಾಕೆಂತಂದರೆ ಶ್ರೀಕಂಠನ ಜಾಗದಲ್ಲಿ ಅಶ್ವತ್ಥಾಮನ ಬಳಸ್ಕೋತಾರೆ. ರೀಸೆಂಟಾಗಿ ಈ ಆನೆನ ಈಗ ವೀರನ ಹೊಸಳಿ ಭಾಗದಲ್ಲಿ ಕಾಲಿಗೆ ಏನೋ ಏಟಾಗಿ ಟ್ರೀಟ್ಮೆಂಟ್ ಸಹ ಮಾಡಿದ್ದಾರೆ ನಮ್ಮ ಅರಣ್ಯ ಇಲಾಖೆಯವರು. ಅದೇ ರೀತಿ ಇದು ಇತ್ತೀಚಿನ ದಿನಗಳಲ್ಲಿ ಒಂದು ವೀರನ ಹೊಸಳಿ ಭಾಗದಲ್ಲಿ ಒಂದು ಹತ್ಯೆಯನ್ನು ಸಹ ಮಾಡಿದೆ. ಈ ಆನೆ ಈಗ ವೀರನ ಹೊಸಳಿ ಭಾಗದಲ್ಲೇ ಇದೆ. ಎಲ್ಲರೂ ಅದೇ ಕನ್ಫ್ಯೂಸ್ ಯಾಕೆ ಅಂತ ಹೇಳಿದ್ರೆ, ಈ ವಿಡಿಯೋ ಮಾಡಲಿಕ್ಕೆ ಅಂತಂದರೆ ಎಲ್ಲ ವಿರಾಟ್ ಅಂತ ಹೇಳಿದ್ರು. ಇದು ವಿರಾಟ್ ಅಲ್ಲ, ವಿರಾಟಿಗೆ ರೇಡಿಯೋ ಕಲರು ಅಳವಡಿಸ್ಲಿಲ್ಲ ಅಲ್ವಾ, ಅದಕ್ಕೆ ಕ್ಲಾರಿಟಿಗೋಸ್ಕರ ಈ ವಿಡಿಯೋ ಮಾಡಿದೆ. ಓಕೆ ಫ್ರೆಂಡ್ಸ್, ಕಾರ್ಯಾಚರಣೆ ನಡೆದಾಗ ಸಣ್ಣ ಪುಟ್ಟ ಫೈಟ್ಗಳೆಲ್ಲ ನಡೀತು. ಮೊದಲ ಸಲ ಇದು ಮಿಸ್ಸಾಗಿ ಕಾಡಿಗೆ ಹೋಗುವಾಗ abimanyu ಒಟ್ಟಿಗೆ ವಸಂತವರು ಹಿಡಿಲಿಕ್ಕೆ ಟ್ರೈ ಮಾಡ್ತಾರೆ, ಆದರೂ ಸಿಗಲ್ಲ, ತಪ್ಪಿಸಿಕೊಂಡು ಓಡಿಬಿಡುತ್ತೆ. ನೆಕ್ಸ್ಟ್ ಎರಡನೇ ಬಾರಿ ಮಾತ್ರ ಮಿಸ್ ಆಗಲ್ಲ, ಅಚ್ಚುಕಟ್ಟಾಗಿ ಚಾಕಚೌಕ್ಯತೆಯಿಂದ ಕಾರ್ಯಾಚರಣೆ ಮಾಡಿ ಹಿಡಿದು ಇದನ್ನು ಕ್ಯಾಪ್ಚರ್ ಮಾಡಿ ರೇಡಿಯೋ ಕಾಲರ್ ಅಳವಡಿಸ್ತಾರೆ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಸಹ ಇದೆ, ಮುಂದೆ ನೋಡ್ಬೋದು. ಓಕೆ ಫ್ರೆಂಡ್ಸ್, ಮಾಹಿತಿ ಸಿಕ್ಕಿದೆ, ಮಾಹಿತಿ ಕೊಟ್ಟಿದ್ದೇನೆ. ಖುಷಿಯಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡಿ ಇದು ಈ ಕ್ಲಿಪ್ಪಿಂಗಲ್ಲಿ ಕಾಣುತ್ತಿರುವಂಥ ಆನೆ ಮಹಾರಾಷ್ಟ್ರ ಭೀಮ. ಭಾರಿ ರೇರ್ ಆತನ ವಿಡಿಯೋ ಎಲ್ಲ ಸಿಕ್ಕೋದು. ಇದೇ ಮಹಾರಾಷ್ಟ್ರ ಭೀಮ. ಉನ್ನತ ತರಬೇತಿಗಾಗಿ ಮಹಾರಾಷ್ಟ್ರದಿಂದ ತಂದು ಇಲ್ಲಿ ಮಾವುತರು ಅದಕ್ಕೆ ಟ್ರೈನಿಂಗನ್ನು ಕೊಟ್ಟು ತಿರ್ಗಾ ಹಲವಾರು ಕಾರ್ಯಾಚರಣೆಗಳು, ಹುಲಿ ಕಾರ್ಯಾಚರಣೆ ಮತ್ತು ಆನೆ ಕಾರ್ಯಾಚರಣೆ ಎಲ್ಲ ಭಾಗವಹಿಸಿ ಅದನ್ನು ಟ್ರೈನಿಂಗ್ ಮಾಡಿ ವಾಪಸ್ ಕಳಿಸ್ತಾರೆ ಫ್ರೆಂಡ್ಸ್. Okay, thank you.
ಅಂಕರಕ್ಕೆ ಅದು.
ಬೈಕರಿಗೆ ನೋಡಿದ ಅದ್ಯಾರ್ದ?
ಅಂಕರಕ್ಕೆ ಅದು.
ಬೈಕರಿಗೆ ನೋಡಿದ ಅದ್ಯಾರ್ದ?
ಗಾಯ ಕಣ.
ಆ ಕೊಂಬು ಕಣ್ಣತ್ರ ಹೋಯ್ತಾ ಇದೆ ಇದು. ನಿಮ್ಮನೆ ಕಣ್ಣು, ನಿಮ್ಮನೆ ಕಣ್ಣು.
ಬೇಡ ಬೇಡ, ಹ್ಞೂ ಮಾಡಬೇಡಿ, ಇರಿ. ಹೋಯ್ತಾ ಬಿಡಿ ಅದು.
ಗಾಯ ಕಣ.
ಆ ಕೊಂಬು ಕಣ್ಣ ಹತ್ರ ಹೋಯ್ತಾ ಇದೆ ಇದು. ನಿಮ್ಮನೆ ಗಂಡು, ನಿಮ್ಮನೆ ಗಂಡು.
ಲಾರಿ ತಳಕ್ ಬಾರ ಎಲ್ಲ ಇಲ್ಲಿ. ಲಾರಿ ತಳಕ್ ಬಾರ ಎಲ್ಲ ಇಲ್ಲಿ.